ಸೊ ಊಟ ಹೇಗಿರಬೇಕು ಅನ್ನೋದನ್ನ ಹೇಳಿದ್ರಿ. ಆದರೆ ಈಗ ಇನ್ನೊಂದು ಪ್ರಾಬ್ಲಮ್ ಅಂದರೆ, ತುಂಬ ದೊಡ್ಡ ಪ್ರಾಬ್ಲಮ್ ಅಂತ ಹೇಳಿದ್ರೆ ಫಿಸಿಕಲ್ ಆ್ಯಕ್ಟಿವಿಟಿ ಝೀರೋ. ನನ್ನ ಪ್ರಕಾರ 10ರಲ್ಲಿ 8 ಜನ ಝೀರೋ ಇದ್ದಾರೆ ಅಂತ ಅನ್ಸತ್ತೆ ನನಗಂತೂ.
Oh yeah, definitely.
8 ಜನ ಫಿಸಿಕಲ್ ಆ್ಯಕ್ಟಿವಿಟಿ. ಇವತ್ತೇನು ಮಾಡಿದ್ರಿ ಅಂದರೆ, ಹಾಂ, ಆಫೀಸಿಂದ ಮನೆಗೆ ಬಂದೆ, ಮನೆಯಿಂದ ಆಫೀಸಿಗೆ ಹೋದೆ,
<laughs> No time, no time. <laughs> ಅವ್ರು ಹೇಳೋದೇ ಅದು, ನೋ ಟೈಮ್.
ಹಾಂ, ಇಲ್ಲ ಸ್ಟ್ರೆಸ್ಫುಲ್ ಲೈಫ್ ಇದೆ, I can't give time ಅಂತ. ಆದರೆ ಹಾಂ,
ಎಸ್ಪೆಷಲಿ ಲೇಡೀಸ್ ಆಫೀಸಲ್ಲೂ ವರ್ಕ್ ಮಾಡ್ತಾರೆ, ಮನೆಗೆ ಬಂದಿದ ತಕ್ಷಣ ಅವ್ರ ಕೆಲಸ ಇರುತ್ತೆ. It's very very
ಹ್ಞೂ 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 ಹೆಂಗೆ ಮತ್ತೆ?
you have to make time. ನೀವು ಯಾವಾಗ ಎಕ್ಸಸೈಸ್ ಮಾಡಿ ಸ್ಟ್ರೆಂತ್ ಬೆಳೆಸ್ಕೋತೀರೋ ಎಲ್ಲ ಕೆಲಸ ನಿಮ್ಗೆ ಆರಾಮಾಗ್ಬಿಡುತ್ತೆ. ಏನೋ ಜುಜುಬಿ ಅಂತಾರಲ್ಲ ಆ ಥರ, ಏನೋ it's easy peasy.
ಹ್ಞೂ ಹ್ಞೂ
So ಮನೆ ಕೆಲಸನೂ ಸರ್ ಅಂತ ಮುಗಿಸ್ಬಿಡ್ತೀರಾ. My daughter, she used to always tell me, ಮದುವೆ ಆಗೋಕ್ಕೆ ಮೊದಲು, when I'm in the kitchen, ಮಾ ಇಲ್ಲೂ ನೀನು ಏರೋಬಿಕ್ಸ್ ಥರ ಮಾಡ್ತಿದ್ಯಾ ಸರ್ ಅಂತ ನಂಗೆ ತಲೆ ತಿರುಗ್ತಾ ಇದೆ, that fast I used to move.
ಓ
<laughs> ಅದು ಕ್ಲಾಸ್ ಎರಡು ಕ್ಲಾಸ್ ಮುಗಿಸ್ಕೊಂಡು ಬಂದು ಮಾಡ್ತಿದ್ದೆ ಆ ಕೆಲಸ. So it's all about strength. ಅದನ್ನು ಬಿಲ್ಡ್ ಮಾಡ್ಕೋಬೇಕು.
ಹ್ಞೂ
1 ಅವರ್ ಸ್ಪೆಂಡ್ ಮಾಡೋಕ್ಕಾಗೋದಿಲ್ವಾ? ಈಗ 24 ಅವರ್ಸಲ್ಲಿ 4% of your time is all that you need for exercise.
ಹ್ಞೂ ಹ್ಞೂ
ಅದು ಯಾರಾದರೂ ಮಾಡ್ಬೋದು.
ಯಾವಾಗ ಮಾಡಬೇಕಾಗತ್ತೆ? ಕೆಲವ್ರು ಹೇಳ್ತಾರೆ
Early morning is the best, Bhavana. Early morning is the best. ಯಾರಿಗೂ ನಮ್ಮ ಟೈಮ್ ಬೇಡ, ಫೋನ್ ಬರೋದಿಲ್ಲ, ಏನೋ ಫ್ರಂಟ್ ಡೋರ್ ಬೆಲ್ ರಿಂಗ್ ಆಗೋದಿಲ್ಲ, ಯಾವ ಮೇಡು ಬರೋದಿಲ್ಲ, ಯಾರು ಎದ್ದು ನಮ್ಮ ಅದು ಕೊಡು ಅಂತ ಹೇಳಲ್ಲ, ಇದು ಮಾಡಿಕೊಡಿ ಅಂತ ಯಾರು ಹೇಳಲ್ಲ. ಬೆಳಗ್ಗೆ ಹೋಗ್ಬಿಡಿ ಆಚೆ, first thing in the morning. ಅದು ಒಂದು habit. When you wake up at 5 o'clock, you'll sleep early.
Okay, but again I would say everybody is not that blessed. ಕೆಲವರು ಬೆಳಗ್ಗೆ 5 ಗಂಟೆಗೆ ಎದ್ದು ಎಲ್ಲ ಮಾಡಿ 6 ಗಂಟೆಗೆ ಬಸ್ ಹಿಡಿಬೇಕಾಗತ್ತೆ, ಅಥವಾ 6 ಗಂಟೆಗೆ 20 ಕಿಲೋಮೀಟ್ರ್ ಇರೋ ಆಫೀಸಿಗೆ ಹೋಗಬೇಕಾಗತ್ತೆ.
5 ಗಂಟೆಗೆ ಎದ್ದೇಳ್ಬೋದು. ಹಾಂ, ಹೌದು.
ಅಂಥವ್ರು ಏನು ಮಾಡಬೇಕು?
Like me, squeeze in exercises. I'm a specialist in that. You have an excuse, I have an exercise. <laughs> So ಸಾಕಷ್ಟು ಎಕ್ಸಸೈಸಸ್ ಅಡುಗೆ ಮನೇಲಿ ಮಾಡ್ಬೋದು, ಹಲ್ಲು ಉಜ್ಕೊಳ್ತಾ ಇರುವಾಗ ಮಾಡ್ಬೋದು, ಡೆಸ್ಕಲ್ಲಿ ಮಾಡ್ಬೋದು. ಸೊ ಈಗ ಆಫೀಸಲ್ಲೇ ನೀವು you can squeeze in. So ಈಗ ನಿಮ್ಮ ಲಿಫ್ಟ್ ಇದೆ, okay, this we're in the third floor.
ಹ್ಞೂ
So ಒಳ್ಳೆ ಸ್ಲಿಪ್ಪರ್ ಫುಟ್ವೇರ್ ಹಾಕೊಂಡಿರ್ಬೇಕು, okay? You can't wear heels and all that and do stair walking. So climb the stairs.
ಹ್ಞೂ
So ಸ್ಟಾರ್ಟಿಂಗಲ್ಲಿ ಮೂರೇ ಮಾಡಿಬಿಟ್ರೆ ನಾಳೆಯಿಂದ ಮಾಡೋಕ್ಕೆ ಹೋಗಲ್ಲ. ಅಬ್ಬ ಯಾರಿಗೆ ಬೇಕಿತ್ತು, ನನ್ನ ಕೊಬ್ಬು ಏನೋ ಬೆಳ್ಕೊಂಡಿದ್ರು ಪರವಾಗಿಲ್ಲ, ನಾನು ಈ ಥರ ಕಷ್ಟಪಡಲ್ಲ ಅಂತ. Your body is not ready, so don't push it. First one flight ಮಾಡಿ, ಆಮೇಲೆ you over a period of time second flight introduce ಮಾಡಿ, ಆಮೇಲೆ ತ್ರೀ, ಆಮೇಲೆ ಥರ್ಡ್ ತ್ರೀ ಫ್ಲೈಟ್ಸ್ ಸ್ಟೇರ್ಸ್ ನೀವು ಹತ್ಕೊಂಡು ಬಂದಾಗ, ಮೆಟ್ಲು ಹತ್ಕೊಂಡು ಬಂದಾಗ ನಿಮ್ಗೆ ಏನೂ ಅನ್ಸೋದಿಲ್ಲ.
ಹ್ಞೂ ಹ್ಞೂ
It's so easy ಅನಿಸುತ್ತೆ, ಅಭ್ಯಾಸ ಆಗ್ಬಿಡುತ್ತೆ.
ಅಭ್ಯಾಸ ಆಗ್ಬಿಡುತ್ತೆ.
ಸ್ಲೋ ಆಗಿ ಬಿಲ್ಡ್ ಮಾಡಬೇಕು.
How to train our mind. ಈ ಮೈಂಡ್ ಅನ್ನೋದಿದೆಯಲ್ಲ, ಇದು ಒಂಥರ ಕೋತಿ ಇದ್ದಂಗೆ.
ಹೌದು. <laughs>
ಇವತ್ತು ಪಾಪ ಮೋಟಿವೇಟ್ ಆಗಿ ಮೊದಲನೇ ದಿನ ಸರಿ ಎಕ್ಸಸೈಸ್ ಮಾಡಿ ನಾಳೆ ಕೈಕಾಲು ನೋವು ಬರೆಸ್ಕೋತಾರೆ, ಬಟ್ ಹಾಂ ಓವರ್ ಮಾಡಿರ್ತಾರೆ.
ಓವರ್ ಮಾಡ್ತಾರೆ ಅದಕ್ಕೆ. <laughs>
ಆಮೇಲೆ ನೆಕ್ಸ್ಟ್ ಡೇ ಏನು ಹೇಳ್ತಾರೆ, ಇವತ್ತೊಂದಿನ ರೆಸ್ಟ್ ಮಾಡ್ತೀನಿ, ನಾಳೆಯಿಂದ ಮತ್ತೆ ಮಾಡ್ತೀನಿ ಅಂತ ಆಗತ್ತೆ. ನಾಳೆ ಮತ್ತೆ ನಾಡಿದ್ದಾಗತ್ತೆ, ನಾಳೆ ಒಂದು ಮುಂದಿನ ವಾರ ಆಗತ್ತೆ, ಮುಗಿದು ಹೋಗುತ್ತೆ ಅದು.
ಅಷ್ಟೇ.
ಮತ್ತಿನ್ನೊಂದು ಮೋಟಿವೇಶನ್ ಇಲ್ಲ, ವನಿತಾ ಅಶೋಕೆ ಬರಬೇಕು, ಒಂದು ಮತ್ತೆ ಮೋಟಿವೇಟ್ ಮಾಡೋದಕ್ಕೆ.
<laughs> ಆಗಬೇಕು.
ಸೊ ಮೈಂಡನ್ನ ಟ್ರೈನ್ ಮಾಡೋದು ಹೇಗೆ, food as well as for the fitness?
ಅದೇ ನಾನು ಹೇಳಿದ್ನಲ್ಲ, ಮೈಂಡ್ಸೆಟ್ ಚೇಂಜ್ ಮಾಡ್ಕೋಬೇಕು. ನಾ ಏನೇ ಮಾಡಿದ್ರು ನನ್ನ ಆರೋಗ್ಯಕ್ಕೋಸ್ಕರ ಯಾರ ಕೈಯಲ್ಲೂ ಸಿಕ್ಕಾಕೋಬಾರ್ದು. ನಾನು ಸಂಪಾದನೆ ಮಾಡ್ತಿರೋ ದುಡ್ಡೆಲ್ಲ ನಾನೇ ಅನುಭವಿಸ್ಬೇಕು. ನಾನು ಯಾಕೆ ಡಾಕ್ಟ್ರ್ ಕೊಡಬೇಕು, ಯಾಕೆ ಡಯಾಗ್ನೋಸ್ಟಿಕ್ ಸೆಂಟ್ರ್ ಕೊಡಬೇಕು, ಯಾಕೆ ಮಾತ್ರೆಗಳು ಕೊಡಬೇಕು? ನಾನು ಡಿಸೀಸ್ ಫ್ರೀಯಾಗಿರ್ತೀನಿ, ಎಂಜಾಯ್ ಮಾಡ್ತೀನಿ, ನನ್ನ ಕೈಯಲ್ಲಿ ಶಕ್ತಿ ಇರಬೇಕು. ನಾನೇನಾದರೂ ಆಚೆ ಹೋದರೆ ಟ್ರಿಪ್ಪಿಗೆ, ನಾನು ಆ ಕೈ ನೋವು ಈ ಕಾಲು ನೋವು ಅಂತ ಎಲ್ಲರ ಬ್ಯಾಗ್ಗಳು ನೋಡಿಕೊಂಡು ನೀವೆಲ್ಲ ಹೋಗಿ ಎಂಜಾಯ್ ಮಾಡ್ಕೊಂಡು ಬನ್ನಿ, ನಾನು ಬ್ಯಾಗ್ ನೋಡ್ಕೊಡ್ತಿರ್ತೀನಿ ಅಂತ ಏನಕ್ಕೆ ಹೇಳಬೇಕು? ನೀವು ದುಡ್ಡು ಕಟ್ಬಿಟ್ಟು ಹೋಗಿದ್ದೀರಾ, ನೀವು ಎಂಜಾಯ್ ಮಾಡ್ಬೋದಲ್ಲ. ಸೊ ಆ ಮೈಂಡ್ಸೆಟ್ ಯಾಕೆ ಚೇಂಜ್ ಮಾಡ್ಕೋಬಾರ್ದು? ಟೈಮ್ ಯಾರಿಗೂ ಇಲ್ಲ, ಏನೋ that way to see. ಎಲ್ಲರಿಗೂ ಟೈಮ್ ಇದೆ, ಬಟ್ ಮ್ಯಾನೇಜ್ಮೆಂಟ್ ಮಾಡಬೇಕು, When you organised, ಈಗ ಇಲ್ಲಿಂದ ಎತ್ತೀರಾ ಅಂತ ಅಂದ್ಕೊಳ್ಳಿ, you supposing you took nail cutter, nail cutter cut ಮಾಡಿದ್ರೆ ಎಲ್ಲ ಹಾಕೊಳ್ಳೋದು ಹೋಗೋದು, ಇನ್ನೊಂದ್ಸರಿ ಆ ನೇಲ್ ಕಟ್ರು ಹುಡುಕ್ತಾ ಇರ್ತೀರಾ.
ಟೈಮ್ ಮ್ಯಾನೇಜ್ ಮಾಡಬೇಕು.
Okay, it takes 2 seconds to put it back to that place. Organised ಎಕ್ಸಾಂಪಲ್ಗೆ, you organised. Same thing you should do for everything. ಈಗ ಆಹಾರಕ್ಕೆ very important. So that is where we are going wrong.
S.
Time ಆಯಿತು, ಅಯ್ಯೋ ಅದೇನೋ ತಿನ್ಕೊಳ್ಳೋಣ, ದಾರಿಲ್ಲ ತಿನ್ಕೊಂಡು ಹೋಗ್ಬಿಡ್ತೀನಿ, ಅಲ್ಲಿ ಆ ಕ್ಯಾಂಟೀನ್ಗೆ ಹೋಗಿ ತಿಂದ್ಬಿಡ್ತೀನಿ, wrong. So if you organised, dosa ಹಿಟ್ಟು ನಮಗೆ ಎಷ್ಟು ಬಚಾವ್ ಮಾಡುತ್ತೆ, ಇಡ್ಲಿ ಹಿಟ್ಟು ನಮಗೆ ಎಷ್ಟು ಬಚಾವ್ ಮಾಡುತ್ತೆ, ಎರಡು ಇಡ್ಲಿ ಮಾಡ್ಕೋಬೋದಲ್ಲ. So I recently bought a lot of food, ಏನೋ ರೆಡಿ ಟು ಮಿಕ್ಸ್. ಒಂದು ಎಕ್ಸಿಬಿಷನ್ಗೆ ಚೀಫ್ ಗೆಸ್ಟಾಗಿ ಕರೆದಿದ್ರು, ಹ್ಯಾಂಪರಲ್ಲೂ ಕೊಟ್ಟಿದ್ರು. I like it so much. After that I been buying banana ಸ್ಟೆಮ್ಮಲ್ಲಿ ದೋಸೆ ಹಿಟ್ಟು, I mean dosa, okay, ಪೌಡ್ರಾಗಿರುತ್ತೆ, ಬರೀ ನೀರು ಹಾಕ್ಕೊಂಡು ಮಾಡೋದು. Okay, when you read the label you will see it's all natural.
Okay.
ಮತ್ತು ಇನ್ನೊಂದಿದೆ, ಮಿಲೆಟ್ಸಲ್ಲಿ ಇಡ್ಲಿ, ಮಿಲೆಟ್ಸಲ್ಲಿ dosa. I promote all those things. You can read the labels, you can read the label. ಅಲ್ಲಿ ಆರ್ಟಿಫಿಷಿಯಲ್ ಏನೂ ಇಲ್ಲ, ತುಂಬ ಚೆನ್ನಾಗಿದೆ ಆ್ಯಂಡ್ it's very filling. ಅದಕ್ಕೊಂದು ಚಟ್ನಿ ಮಾಡ್ಕೊಂಬಿಟ್ರೆ ಆಯಿತಾ, ಎಲ್ಲರೂ ಹೆಲ್ತಿಯಾಗಿ ತಿಂದಿದ್ದೀರಾ, ನ್ಯೂಟ್ರಿಷನ್ ಬಂತ, Simple.
Self motivation is very important.
Very important. Nobody is coming to save you, we have to save ourself. <laughs>
Okay.